ವಿಡಿಯೋನ ಕೊನೆವರೆಗೂ ನೋಡಿ. ಈ ಒಂದು ವ್ಲಾಗ್ನಲ್ಲಿ ನಾನು ನನ್ನ ಹತ್ರ ಇರ್ತಕ್ಕಂತಹ ಮೂಗುತಿ ಕಲೆಕ್ಷನ್ಸ್ ಜೊತೆಗೆ ಒಂದು ಸೂಪರ್ ಡೂಪರ್ ಟಿಪ್ಪನ್ನು ಸಹ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಇದು ನೀವು ಓಲೆಗಳಿಗೂ ಸಹ ಅಪ್ಲೈ ಮಾಡಬಹುದು.
ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆಯೇ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಯಾವೆಲ್ಲ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವೀಡಿಯೋಸನ್ನು ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೆಯದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಬಹುದು ಅಂತ ಹೇಳ್ತಾ, ಮತ್ತೆ ಯಾಕೆ ತಡ, ಇವತ್ತಿನ ಈ ಒಂದು ವ್ಲಾಗನ್ನು ಶುರು ಮಾಡೋಣ. ತಮ್ನೇಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ ನಾನು ಇವತ್ತು ನನ್ನ ವಿಡಿಯೋದಲ್ಲಿ ಯಾವ ಒಂದು ವಿಷಯದ ಬಗ್ಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿಬಿಟ್ಟು. ನಾನಿವತ್ತು ನನ್ನ ಹತ್ರ ಎಷ್ಟು ಗೋಲ್ಡ್ nose pin ಇದೆ ಅನ್ನೋದನ್ನು ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನನಗೆ ಮೊದಲಿಂದನೂ ಅಷ್ಟೇ ಮೂಗ್ಬೊಟ್ಟು ತುಂಬಾ ಇಷ್ಟ. ನಾನು ಆಲ್ಮೋಸ್ಟ್ ಈ ಒಂದು ಮೂಗ್ಬೊಟ್ಟನ್ನು ಚುಚ್ಚಿಸ್ಕೊಂಡು ಒಂದು 15 ಇಯರ್ಸ್ ಆಯಿತು ಅಂತ ಅಂದ್ಕೊತೀನಿ. ನಾನು ಸೆಕೆಂಡ್ PU ಇದ್ದಾಗ ಈ ಒಂದು ಮೂಗ್ಬೊಟ್ಟನ್ನು ಚುಚ್ಚಿಸ್ಕೊಂಡಿದ್ದು, ತುಂಬ ಆಸೆಪಟ್ಟು ಚುಚ್ಚಿಸ್ಕೊಂಡಿದ್ದೆ. ನೋಡ್ತಾ ಇರ್ಬೋದು, ಇವಾಗ ಬಾಣಂತನ ಮಾಡಿಸ್ಕೊಳ್ತಾ ಇರೋದ್ರಿಂದ ಮುಖಕ್ಕೆಲ್ಲ ಜಾಸ್ತಿ ಆಯಿಲನ್ನು ಅಪ್ಲೈ ಮಾಡ್ತಾ ಇರ್ತೀನಿ. ಹಾಗಾಗಿ ಸ್ಟೋನ್ ಇರೋ ಮೂಗ್ಬೊಟ್ಟನ್ನು ಹಾಕ್ಕೊಂಡ್ರೆ ಸ್ಟೋನೆಲ್ಲ ಹಾಳಾಗತ್ತೆ ಅಂತ ಹೇಳಿ ಸಿಂಪಲಾಗಿ ಈ ರೀತಿ ಪುಟ್ಟದಾಗಿರೋದೊಂದು ಏನು ಗೋಲ್ಡ್ ಬಾಲ್ ರೀತಿನಲ್ಲಿ ಬರುತ್ತಲ್ಲ, ಆ ರೀತಿ ಮೂಗ್ಬೊಟ್ಟನ್ನು ನಾನು ರೆಗ್ಯುಲರ್ ಯೂಸಿಗೆ ಹಾಕ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಚೇಂಜ್ ಮಾಡ್ತಾನೆ ಇರ್ತೀನಿ, ನಾನು ಒಂದೇ ಥರ ಮೂಗ್ಬೊಟ್ಟನ್ನು ಹಾಕ್ಕೊಳ್ಳೋದಿಲ್ಲ. ಹಾಗೆಯೇ ಮೂಗ್ಬೊಟ್ಟು ಈ ನಡುವೆ ಅಂತೂ ತುಂಬಾ ಮುರಿದೋಗ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವಾಗ ರೀಸೆಂಟಾಗಿ ತೊಗೊಂಡಿರೋದು ಈ ಒಂದು ಮೂಗ್ಬೊಟ್ಟು. ಆಲ್ಮೋಸ್ಟ್ 6 ಮಂತ್ಸಿಂದ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ರೆಗ್ಯುಲರ್ ಯೂಸಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾವೆಲ್ಲ ಫೇಸ್ ವಾಶ್ ಮಾಡಿದಾಗ ಮುಖ ಎಲ್ಲ ಒರೆಸೋವಾಗ ಟಾವೆಲ್ಗೆ ಅಥವಾ ಏನಕ್ಕೂ ಸಿಗಾಕೊಳ್ಳೋದಿಲ್ಲ. ಸಿಂಪಲಾಗಿರೋದ್ರಿಂದ ಮೇಂಟೆನೆನ್ಸ್ ಈಸಿಯಾಗಿರುತ್ತೆ. ಈ ಒಂದು ಮೂಗ್ಬೊಟ್ಟನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಮಳೆ ಬರ್ತಾಯಿದೆ, ಆದರೂ ತುಂಬಾ ಸೆಕೆ ಆಗ್ತಾಯಿದೆ. ಪಾಪು ಕೂಡ ಮಲಗಿದ್ದಾನೆ, ಸ್ವಲ್ಪ ನಿಧಾನಕ್ಕೇ ಮಾತಾಡ್ತೀನಿ, ಅವ್ನು ಕೂಡ ಎದ್ದು ಬಿಡ್ತಾನೆ. ಹಾಗಾಗಿ ತಡ ಮಾಡೋದು ಬೇಡ, ಬನ್ನಿ ಮೂಗ್ಬೊಟ್ಟು ಯಾವೆಲ್ಲ ಡಿಸೈನ್ಸ್ ನನ್ನ ಹತ್ರ ಇದೆ ಅಂತ ಹೇಳಿ. ನನ್ನ ಹತ್ರ ಇರೋದು ಗೋಲ್ಡು ಚಿನ್ನದ ಮೂಗ್ಬೊಟ್ಟುಗಳಷ್ಟೇ. ನಾನು ಯಾವುದೇ ರೀತಿ ಡೈಮಂಡ್ ಆಗಿರಲಿ ಅಥವಾ ಬೇರೆ ಆರ್ಟಿಫಿಷಿಯಲ್ ಮೂಗ್ಬೊಟ್ಟುಗಳನ್ನು ಇಟ್ಕೊಂಡಿಲ್ಲ. ಈ ರೀತಿ ಮೂಗ್ಬೊಟ್ಟನ್ನು ಏನು ಕೊಡ್ತಾರೆ ಆ ಒಂದು ಬಾಕ್ಸ್ಗಳಲ್ಲೇ ಇಟ್ಕೊಂಡಿದ್ದೀನಿ. ನಿಮಗೂ ಕೂಡ ತೋರಿಸ್ತೀನಿ ಯಾವೆಲ್ಲ ಡಿಸೈನ್ಸ್ ಇದೆ ಅಂತ ಹೇಳಿಬಿಟ್ಟು. ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲೂ ಕೂಡ ಸಾಧ್ಯ ಆದರೆ ಶೇರ್ ಮಾಡ್ಕೊತೀನಿ. ಬ್ಯಾಕ್ ಕ್ಯಾಮ್ರಾದಲ್ಲೇ ನೀಟಾಗಿ ತೋರಿಸ್ತೀನಿ ಇವಾಗ ಯಾವ್ದ್ಯಾವ್ದಿದೆ ಅಂತ ಒಂದೊಂದೇ ಬಾಕ್ಸ್ ಯೂಸ್ ಮಾಡಿ.
ಬಾಕ್ಸನ್ನು ಓಪನ್ ಮಾಡಿ ಒಂದೊಂದೇ ನೋಡೋಣ. ನಾನು ತುಂಬ ಇಷ್ಟಪಟ್ಟು ತೊಗೊಂಡಂತಹ ಮೂಗ್ಬೊಟ್ಟನ್ನು ನಾನು ಫಸ್ಟಿಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಬಿಡ್ತೀನಿ. ತುಂಬ ವರ್ಷಗಳಿಂದ ಕೂಡ ನಾನು ಮೂಗ್ಬೊಟ್ಟನ್ನು ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ಸ್ವೆಟ್ ಆಗ್ತಾಯಿದ್ದೀನಿ. ತುಂಬ ಬಿಸಿಲಿದೆ, ಮಳೆ ಬರೋ ಹಾಗೂ ಕೂಡ ಇದೆ. ತೋರಿಸ್ಬಿಡ್ತೀನಿ ಫಸ್ಟಿಗೆ ಯಾವೆಲ್ಲ ಮೂಗ್ಬೊಟ್ಟಿದೆ ಅಂತ ಹೇಳಿ. ಫಸ್ಟ್ ಒಂದು ಬಾಕ್ಸಲ್ಲಿ ಈ ಮೂರು ಮೂಗ್ಬೊಟ್ಟನ್ನು ಹಾಕಿ ಇಟ್ಟಿದ್ದೀನಿ. ಅದರಲ್ಲಿ ಫಸ್ಟ್ ನಾನು ತುಂಬ ಇಷ್ಟಪಟ್ಟು ತೊಗೊಂಡಂತಹ ಮೂಗ್ಬೊಟ್ಟು ಅಂತಂದರೆ ಈ ಒಂದು ಮೂಗ್ಬೊಟ್ಟು. ಹೀಗೆ ತೋರಿಸಿದ್ರೆ ಅಷ್ಟು ಕ್ಲಿಯರಾಗಿ ಕಾಣೋದಿಲ್ಲ, ನಾನು ನಿಮಗೆ ಕಾಣಿಸ್ತದೆ ಅಂತ ಅಂದ್ಕೊತೀನಿ. ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತೀನಿ, ಹತ್ತಿರದಿಂದ ತೋರಿಸಿದ್ರು ಕೂಡ ಅದು ಒಂದೊಂದು ಸರಿ ಫೋಕಸ್ ಆಗೋದಿಲ್ಲ. ಎಷ್ಟು ಫೋಕಸ್ ಆಗ್ತಾಯಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ದೊಡ್ಡದಾಗಿದೆ. ಈ ರೀತಿ ಮೂಗಿಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಆ್ಯಕ್ಚುಲಿ ಪಿಂಕ್ ಸ್ಟೋನ್ದು. ನಾನು ಬ್ಯಾಕ್ ಕ್ಯಾಮ್ರಲ್ಲಿ ಲಾಸ್ಟಲ್ಲಿ ತೋರಿಸ್ತೀನಿ ಯಾವೆಲ್ಲ ಮೂಗ್ಬೊಟ್ಟುಗಳಿದ್ದಾವೆ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಕ್ಲಿಯರಾಗಿ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಇದು ಪಿಂಕ್ ಕಲರ್ದು, ದೊಡ್ಡದಾಗಿದೆ, ಮುಖಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ ಎಲ್ಲ ಹಾಕ್ಕೊಂಡ್ರೆ. ಅದು ನನ್ನ ಹತ್ರ ಇರೋ ಫಸ್ಟ್ ಮೂಗ್ಬೊಟ್ಟು. ಆ್ಯಂಡ್ ಸೆಕೆಂಡು ಬಂದು ಇದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಚಿಕ್ಕದು, ವೈಟ್ ಸ್ಟೋನ್ ಇದೆ, ತುಂಬಾ ಚೆನ್ನಾಗಿದೆ. ನಾನು ನನ್ನ ಸೀಮಂತದಲ್ಲಿ ಈ ಒಂದು ನೋಸ್ ಪಿನ್ನನ್ನು ಹಾಕ್ಕೊಂಡಿದ್ದೆ, ಮೂಗ್ಬೊಟ್ಟನ್ನು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ ಹೇಳಿಬಿಟ್ಟು. ಇದು ನನ್ನ ಹತ್ರ ಇರೋ ಸೆಕೆಂಡ್ ಮೂಗ್ಬೊಟ್ಟು. ಆ್ಯಂಡ್ ಇದು ಕಾಮನ್ನಾಗಿ ಸ್ಟಾರ್ ಥರ ಬರುತ್ತಲ್ಲ, ಸಿಂಗಲ್ ಸ್ಟೋನ್ ಡಿಸೈನ್, ಸ್ವಲ್ಪ ಸ್ಟಾರ್ ರೀತಿನಲ್ಲಿದೆ ಸುತ್ತ, ನೋಡ್ತಾ ಇರ್ಬೋದು. ರೇಟ್ ನನಗೆ ಅಷ್ಟು ನೆನಪಿಲ್ಲ, ಇವೆಲ್ಲ ತುಂಬ ದಿನಗಳ ಹಿಂದೆ ತೊಗೊಂಡಿರೋದು. ರೀಸೆಂಟಾಗಿ ತೊಗೊಂಡಿರೋದು ಅಂತಂದರೆ ಇದೇನೆ. ಇದು ಒಂದು 6 ಮಂತ್ಸ್ ಬ್ಯಾಕ್ ತೊಗೊಂಡಿದ್ದು, ನನಗೆ ರೇಟ್ ಅಷ್ಟು ನೆನಪಿಲ್ಲ. ಜಸ್ಟ್ ಮೂಗ್ಬೊಟ್ಟು ಯಾವೆಲ್ಲ ಇದೆ ಅಂತ ತೋರಿಸ್ತಾ ಇದ್ದೀನಿ. ನನಗೆ ಮೂಗ್ಬೊಟ್ಟು ಅಂತಂದರೆ ಸಖತ್ ಇಷ್ಟ ಆಗುತ್ತೆ, ಹಾಗಾಗಿ ಎಲ್ಲಾದರೂ ಹೋದಾಗ ತಗೊತಾನೆ ಇರ್ತೀನಿ. ಇತ್ತೀಚೆಗೆ ಒಂದು 6 ತಿಂಗಳಿಂದ ಈಚೆಗೆ ತೊಗೊಂಡಿಲ್ಲ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮೂಗ್ಬೊಟ್ಟು ಬಂದು ಇದು ಅಷ್ಟೇ ವೈಟ್ ಸ್ಟೋನ್ದೇ, ಬಟ್ ಅದು ಫೆದರ್ ಗರಿ ಗರಿ ಏನಿದೆ ಅದೆಲ್ಲ ಸಪ್ರೇಟ್ ಇದೆ, ಇದೆಲ್ಲ ಬಂದು ಕೂಡ್ಕೊಂಡಂಗಿದೆ, ನೋಡ್ತಾ ಇರ್ಬೋದು. ಲಾಸ್ಟಲ್ಲಿ ತೋರಿಸ್ತೀನಿ ನಾನು ನಿಮಗೆ ಒಂದೊಂದೇ.
ಇವೆಲ್ಲ ಬಂದು ಒಂದೊಂದು ಸಾರಿ ಯೂಸ್ ಮಾಡಿರ್ಬೋದು ಅಷ್ಟೇ. ಇದು ಒಂದು ಸಾರಿನೂ ಹಾಕ್ಕೊಂಡಿಲ್ಲ, ಹೊಸ ಅದು. ಹಾಗೆಯೇ ಹೊಸ ಬಾಕ್ಸಲ್ಲಿ ಒಂದೇ ಇದೆ, ಹಾಗೆ ತೊಗೊಂಡು ಬಂದು ಇಟ್ಟಿದ್ದನ್ನು ಹಾಗೆ ಇಟ್ಬಿಟ್ಟಿದ್ದೀನಿ. ಇದನ್ನು ಯೂಸೇ ಮಾಡಿಲ್ಲ. ನೋಡೋಣ ಯಾವಾಗಾದರೂ ಹಾಕ್ಕೊಂಡಾಗ ತೋರಿಸ್ತೀನಿ. ನೆಕ್ಸ್ಟ್ ಮೂಗ್ಬೊಟ್ಟನ್ನು ನೋಡೋಣ. ಇವೆಲ್ಲ ಬಂದು ಸ್ವಲ್ಪ ಹಳೇದಂತಲೇ ಹೇಳ್ಬೋದು. ಇದ್ಯಾವುದು ಕೂಡ ಅಷ್ಟು ರೀಸೆಂಟಾಗಿ ತೊಗೊಂಡಿರೋದಲ್ಲ, ನಾನು ನಿಮ್ಗೆ ಒಂದೊಂದನ್ನೇ ತೋರಿಸ್ತೀನಿ. ನೋಡ್ತಾ ಇರ್ಬೋದು. ಇದು ಬಂದು ವೈಟ್ ಸ್ಟೋನ್ದೇ, ಸ್ವಲ್ಪ ಹಳೇದಾಗಿದೆ. ಹಾಗಾಗಿ ನಾವು ಮುಖಕ್ಕೆಲ್ಲ ಎಣ್ಣೆ ಎಲ್ಲ ಹಚ್ಕೊಂಡಾಗ ಈ ರೀತಿ ಹರಳಿರೋ ಮೂಗ್ಬೊಟ್ಟನ್ನು ಹಾಕ್ಕೊಂಡ್ರೆ ಮೂಗ್ಬೊಟ್ಟುಗಳು ಹಾಳಾಗ್ಬಿಡುತ್ತೆ. ಇದು ಅಷ್ಟೇ ವೈಟ್ ಸ್ಟೋನ್ ಇರೋದು. ಆಲ್ಮೋಸ್ಟ್ ನನ್ನ ಹತ್ರ ವೈಟ್ ಪಿಂಕೇನೆ ಇದೆ. ನೋಡೋಣ ಯಾವಾಗಾದರೂ ಬೇರೆ ಕಲರ್ನ ನೋಡಿದರೆ ತೊಗೊತೀನಿ. ಇದು ಅಷ್ಟೇ ತುಂಬ ವರ್ಷ ಹಳೇದು ಈ ಮೂಗ್ಬೊಟ್ಟು, ಪಿಂಕ್ ಸ್ಟೋನ್ದು ತುಂಬಾ ಚೆನ್ನಾಗಿದೆ. ಇದು ನನ್ನ ಮದುವೆ ಆದ ಹೊಸದ್ರಲ್ಲಿ ತೊಗೊಂಡಿದ್ದು, ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಪಿಂಕ್ ಕಲರ್ದನ್ನು ತೊಗೊಂಡಿದ್ದೆ. ಅದಾದಮೇಲೆ ಇದಂತೂ ಒಂದು 10-15 ವರ್ಷ ಹಳೆಯ ಮೂಗ್ಬೊಟ್ಟು ಅಂತಲೇ ಹೇಳ್ಬೋದು. ಒಂದು ಸಿಂಗಲ್ ಮುತ್ತಿದೆ ಅಷ್ಟೇ. ಲಾಸ್ಟಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಪುಟಾಣಿದು ತುಂಬಾ ಚೆನ್ನಾಗಿದೆ ಇದು ಅಷ್ಟೇ. ಇದೆಲ್ಲ ಒಂದು 7-8 ವರ್ಷ 10-12 ವರ್ಷ ಹಳೆಯ ಮೂಗ್ಬೊಟ್ಟುಗಳು ಮೂರೂ. ಅದನ್ನು ಒಂದು ಕಡೆ ಹಾಕಿ ಇಟ್ಟಿದ್ದೀನಿ. ಒಂದು ಸಪ್ರೇಟಾಗಿ ಮೂಗ್ಬೊಟ್ಟುಗಳನ್ನು ಕೊಡ್ತಾರಲ್ಲ, ಆ ಬಾಕ್ಸಲ್ಲೇ ಹಾಕಿ ಇಟ್ಬಿಡ್ತೀನಿ ನಾನು. ಈ ರೀತಿ ಈಸಿಯಾಗಿ ಒಂದು ಬಾಕ್ಸ್ ಒಳಗಡೆ ಹಾಕಿಟ್ಬಿಟ್ರೆ ಆರಾಮಾಗಿ ಒಂದು ಕಡೆ ಇರುತ್ತೆ ಅಂತ ಹೇಳಿ. ನೆಕ್ಸ್ಟ್ ಮೂಗ್ಬೊಟ್ಟು ನೀವು ನೋಡ್ತಾ ಇರ್ಬೋದು, ತೋರಿಸ್ತೀನಿ. ಇದು ಅಷ್ಟೇ ಪಿಂಕ್ ಸ್ಟೋನ್ದು ಸ್ವಲ್ಪ ದೊಡ್ಡದಾಗಿದೆ. ಇದನ್ನು ನೀವು ಮೂಗ್ಬೊಟ್ಟಾಗೂ ಕೂಡ ಯೂಸ್ ಮಾಡ್ಕೊಬೋದು, ಅಥವಾ ಎರಡೆರಡು ತೊಗೊಂಡ್ರೆ ಈ ರೀತಿ ಮೇಲ್ಗಡೆಗೂ ಕೂಡ ಯೂಸ್ ಮಾಡ್ಕೊಬೋದು. ಪುಟ್ಟ ಮಕ್ಕಳಿದ್ರೆ ಕಿವಿ ಓಲೆಯಾಗಿ ಕೂಡ ಯೂಸ್ ಮಾಡ್ಕೊಬೋದು. ಒಂದೊಂದು ಪೇರ್ ತೊಗೊಂಬಿಟ್ರೆ ನೀವು ಮಲ್ಟಿಪಲ್ ಯೂಸ್ ಮಾಡ್ಬೋದು. ಮೂಗ್ಬೊಟ್ಟಿಗೆ ಒಂದನ್ನು ಹಾಕ್ಕೊಬೋದು, ಮೂಗಿಗೆ ಒಂದನ್ನೇ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದ್ರ ಜೊತೆಗೆ ನೀವು ಈ ರೀತಿ ಮೇಲ್ಗಡೆ ಓಲೆ ಮೇಲ್ಗಡೆ ಏನು ಚುಚ್ಚಿಸ್ಕೊಂಡಿರ್ತೀರ ಅಲ್ಲಿಗೂ ಕೂಡ ಯೂಸ್ ಮಾಡ್ಕೊಬೋದು. ಮಕ್ಕಳಿದ್ರೆ ಮಕ್ಕಳು ಕೂಡ ಯೂಸ್ ಮಾಡ್ಕೊಬಹುದು. ಇದು ನನ್ನ ಹತ್ರ ಎರಡಿದೆ, ನೋಡ್ತಾ ಇರ್ಬೋದು. ಇದನ್ನು ನೀವು ಮೂಗ್ಬೊಟ್ಟಾಗೂ ಯೂಸ್ ಮಾಡ್ಕೊಬಹುದು, ನೀವು ಯಾವ ರೀತಿ ಬೇಕಾದರೂ ಯೂಸ್ ಮಾಡ್ಕೊಬೋದು. ಇದು ಎರಡು ತೊಗೊಂಡಿರೋದು, ರೀಸೆಂಟಾಗಿ ತೊಗೊಂಡಿರೋದು. ಇದು ತುಂಬಾ ಚೆನ್ನಾಗಿದೆ, ಅಮ್ಮ ಕೊಡಿಸಿದ್ದು. ಬನ್ನಿ ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ಬಿಡ್ತೀನಿ ಡಿಸೈನ್ ಹೇಗಿದೆ ಅಂತ ಅಂದ್ಬಿಟ್ಟು ನಿಮಗೂ ಕೂಡ ಕ್ಲಿಯರಾಗಿ ಗೊತ್ತಾಗುತ್ತೆ. ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಗೋಲ್ಡ್ ಅಂಗಡಿಯಲ್ಲಿ ಕೇಳಿದ್ರೆ ಅವರಿದ್ದರೆ ಕೊಡ್ತಾರೆ. ಬನ್ನಿ ನೋಡೋಣ.
ನೀವು ಇವಾಗ ಏನು ನೋಡ್ತಾ ಇದ್ದೀರಾ, ಫಸ್ಟ್ ಮೂಗ್ಬೊಟ್ಟು ಬಂದು ಈ ಪಿಂಕ್ ಸ್ಟೋನ್ದು ತುಂಬಾ ಚೆನ್ನಾಗಿದೆ, ಸ್ವಲ್ಪ ದೊಡ್ಡದಾಗಿದೆ, ಸ್ಯಾರಿಗೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನಂತೂ ಸಖತ್ ಇಷ್ಟಪಟ್ಟು ತೊಗೊಂಡಂತಹ ಮೂಗ್ಬೊಟ್ಟಿದು. ಹಾಗೆಯೇ ಇವಾಗ ಏನು ನೋಡ್ತಾ ಇದ್ದೀರಾ ವೈಟ್ ಸ್ಟೋನ್ದಿದು, ಇದು ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ನನ್ನ ಸೀಮಂತದ ದಿನ ನಾನು ಈ ಒಂದು ಮೂಗ್ಬೊಟ್ಟನ್ನು ಹಾಕ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗೆಯೇ ಇದು ಬಂದು ಸ್ಟಾರ್ ಡಿಸೈನ್ ಇರೋ ಸಿಂಗಲ್ ಸ್ಟೋನ್ ಮೂಗ್ಬೊಟ್ಟು. ಇದು ಅಷ್ಟೇ, ನಾನು ಅಷ್ಟು ಯೂಸ್ ಮಾಡಿಲ್ಲ, ಒಂದಿನ ಹಾಕಿದ್ದೆ ಅಂತ ಅನ್ಸುತ್ತೆ ಅಷ್ಟೇ. ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಓಲೆ ಥರ ಕೂಡ ಯೂಸ್ ಮಾಡ್ಬೋದು. ಪುಟ್ಟ ಮಕ್ಕಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದರ ಜೊತೆಗೆ ಮೂಗ್ಬೊಟ್ಟಾಗೂ ಕೂಡ ಯೂಸ್ ಮಾಡಬಹುದು. ನೀವು ಬೇಕಂತಂದರೆ ಓಲೆ ಜೊತೆಗೆ ಸೈಡಿಗೆ ಏನು ಬರುತ್ತೆ ಅದಾಗಿಯೂ ಕೂಡ ಯೂಸ್ ಮಾಡಬಹುದು. ಇದು ನನ್ನ ಗೌರಿ ಹಬ್ಬದ ವ್ಲಾಗ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅಮ್ಮ ಕೊಡಿಸಿದ್ದು. ಈ ವೈಟ್ ಸ್ಟೋನ್ದು ಮೂಗ್ಬೊಟ್ಟು ಏನಿದೆ ಇದನ್ನು ನಾನು ಯೂಸ್ ಮಾಡಿಲ್ಲ ಇನ್ನೂ ಕೂಡ. ನನ್ನ ಹತ್ರ ಇರೋ ಮೂಗ್ಬೊಟ್ಟು ಬಂದು ವೈಟ್ ಆ್ಯಂಡ್ ಪಿಂಕ್ ಕಲರ್ ಕಾಂಬಿನೇಷನಲ್ಲೇ ಇದೆ, ಬೇರೆ ಕಲರ್ ನಾನು ಅಷ್ಟು ತೊಗೊಂಡಿಲ್ಲ. ನೋಡೋಣ, ನೆಕ್ಸ್ಟ್ ತೊಗೊಂಡ್ರೆ ಬೇರೆ ಕಲರ್ ಕಾಂಬಿನೇಷನ್ದು ತೊಗೊಂಡ್ರೆ ಶೇರ್ ಮಾಡ್ತೀನಿ. ನನ್ನ ಹತ್ರ ಇರೋ ಮೂಗ್ಬೊಟ್ಟು ಕಲೆಕ್ಷನ್ ಇಷ್ಟಿದೆ. ನಿಮಗೇನು ಅನ್ನಿಸ್ತು? ಯಾರಿಗೆಲ್ಲ ಮೂಗುತಿ ಇಷ್ಟ ಆಗುತ್ತೆ? ತುಂಬ ಜನ ಇತ್ತೀಚೆಗೆ ಇಷ್ಟಪಡ್ತಾರೆ, ಬಟ್ ನಾನು ತುಂಬ ದಿನಗಳಿಂದನೂ ಕೂಡ ನನಗೆ ಮೂಗುತಿ ಅಂತಂದರೆ ಸಖತ್ ಇಷ್ಟ ಆಗುತ್ತೆ. ಈ ಮೂಗ್ಬೊಟ್ಟದೊಂದು ಡಿಫಾಲ್ಟ್ ಏನಪ್ಪ ಅಂತಂದರೆ ಥ್ರೆಡ್ಡು ಬೇಗನೆ ಹಾಳಾಗ್ಬಿಡುತ್ತೆ. ಹಿಂಗೆ ಹಾಕಿ ಹಿಂಗೆ ತೆಗೆದ್ರೆ ಸಲೀಸಾಗಿ ಹೋಗುತ್ತೆ. ಥ್ರೆಡ್ ಹಾಳಾಗ್ತು ಅಂತಂದರೆ ನಾವು ಅದನ್ನು ಹಾಕಿಬಿಟ್ಟು ಹೊಸದನ್ನು ತೊಗೊಂಬಿಡ್ತೀವಿ. ನಾನು ಕೂಡ ಇದೇ ರೀತಿ ತುಂಬ ಹಾಕ್ಬಿಟ್ಟೆ, ಆವಾಗೆಲ್ಲ ಗೊತ್ತಿರಲಿಲ್ಲ ನನಗೆ. ಈ ರೀತಿ ನೇಲ್ ಪಾಲಿಷಿಂದ ನಾವು ಆ ಥ್ರೆಡ್ಡನ್ನು ಮತ್ತೆ ಸರಿ ಮಾಡ್ಕೊಬಹುದು. ಥ್ರೆಡ್ಡು ನಾವು ರಿಮೂವ್ ಮಾಡೋದು ಹಾಕೋದು ಎಲ್ಲ ಮಾಡಿದ್ರೆ ಬೇಗ ಹಾಳಾಗ್ಬಿಡುತ್ತಲ್ವ, ಅದಕ್ಕೊಂದು ಸೂಪರ್ ಡೂಪರ್ ಟಿಪ್. ನೀವು ಓಲೆಗಳಿಗೂ ಕೂಡ ಈ ರೀತಿ ಮಾಡ್ಕೊಬಹುದು. ನೇಲ್ ಪಾಲಿಷಿನ ಒಂದು ಡ್ರಾಪ್ ಈ ರೀತಿ ಅಪ್ಲೈ ಮಾಡಿಬಿಟ್ಟು ಒಂದು 2 ನಿಮಿಷ ಡ್ರೈ ಆಗೋದಕ್ಕೆ ಬಿಟ್ಟು ನಂತರ ನೀವು ಥ್ರೆಡ್ಡಿಗೆ ಹಾಕಿಬಿಟ್ಟು ನಾರ್ಮಲಾಗಿ ಹೇಗೆ ಯೂಸ್ ಮಾಡ್ತಿದ್ರಿ ಆ ರೀತಿ ಮಾಡಿದರೆ ಟೈಟ್ ಆಗುತ್ತೆ. ಓಲೆಗಳಿಗೂ ಕೂಡ ಈ ರೀತಿಯೇ ಮಾಡಬಹುದು. ನೀವು ತಿರ್ಪಿಗೆ ಒಂದು ಡ್ರಾಪ್ ನೇಲ್ ಪಾಲಿಷನ್ನು ಈ ರೀತಿ ಅಪ್ಲೈ ಮಾಡಿ ಹಾಕಿ ಆರಾಮಾಗಿ ಟೈಟ್ ಆಗುತ್ತೆ, ಮತ್ತೆ ಯೂಸ್ ಮಾಡ್ಬೋದು. I hope ನಿಮ್ಮೆಲ್ರಿಗೂ ಈ ಒಂದು ಟಿಪ್ ಯೂಸ್ ಆಗಿದೆ ಅಂತ ಭಾವಿಸ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ಮತ್ತೊಂದು ವ್ಲಾಗ್ನ ಜೊತೆಗೆ.